ಧಿಕ್ಕಾರ ಧಿಕ್ಕಾರ ಧಿಕ್ಕಾರ. Go back, go back, go back, go back.
ಆ ಬ್ರಿಟಿಷ್ ರಾಜ್ಯಪಾಲಿಗೆ, ಆ ಬ್ರಿಟಿಷ್ ರಾಜ್ಯಪಾಲಿಗೆ.
ಏ ತನಿಖೆ ಆಗಕ್ಕೆ ವಿಚಾರ ಇದ್ರಲ್ವ, ತನಿಖೆ ಆಯ್ಕೆ ಏನಾರ ವಿಚಾರ ಇದ್ದರೆ ನೀವು ಹೇಳ್ದಂಗೆ ತನಿಖೆ ಆಯ್ಕೆ ಡಿಸ್ಟರ್ಬ್ ಆಗುತ್ತೆ ಅಂತ ವಿಚಾರನೇ ಇಲ್ಲ. ಇವ್ರಿಗೆ ಸಂಬಂಧ ಇಲ್ಲದೆ ಇರೋ ವಿಚಾರನ ಇವ್ರು ಹೇಳಿದ್ರು ಅಂತ ರಾಜೀನಾಮೆ ಕೊಡೋಕೆ ನೂರ ಮೂವತ್ತಾರು ಜನ ಜನ ಗೆಲ್ಸಿರೋದು. ಇವ್ರು ಯಾರು ರಾಜೀನಾಮೆ ಕೇಳೋದಕ್ಕೆ? ಇವ್ರ ತಟ್ಟಲ್ಲೇ ಹೆಗಣ ಬಿದ್ದಿದೆ, ಪಕ್ಕದ ತಟ್ಟಲ್ಲಿ ಯಾಕೆ ಇಲ್ಲಿ ನೋಡೋಕೆ ಹೋಗ್ಬೇಕ್ರಿ ಕೆಲ್ಸ ಇಲ್ದಲೆ? ಇವತ್ತು ನಾಲ್ಕು ಜನದ್ದು ಗವರ್ನರ್ ಮುಂದೆ ತನಿಖೆ ಆಗಿ ಪರ್ಮಿಷನ್ ಕೇಳಿದ್ದಾರೆ, ಮೊದಲು ಅದನ್ನು ಕೊಡೋಕೆ ಹೇಳ್ರಿ.
ನಿಮ್ ನಿಮ್ ಸ್ನೇಹಿತರು
ಆಮೇಲೆ ಎಸ್ ಒ ಪಿ ಅಂತೇಳಿ ಕೇಂದ್ರ ಸರ್ಕಾರ ಹೊರಡಿಸಿರೋದ್ರಲ್ಲಿ ಯಾವ ರೀತಿಯಲ್ಲಿ ತನಿಖೆನ ಮಾಡಬೇಕು, ನೋಟಿಸ್ ಕೊಡಬೇಕು, ಗವರ್ನರು ಪ್ರಾಸಿಕ್ಯೂಷನ್ ಕೊಡಬೇಕು ಅಂತ ಈ ಸೆಂಟ್ರಲ್ ಗೌರ್ಮೆಂಟ್ನವರೇ ಸರ್ಕಾರನೇ ಮಾಡಿದೆ. ಯಾವ್ದಾದ್ರು ಡಿ ಜಿ ಲೆವೆಲ್ನವರು ತನಿಖೆ ಆಗಿದ್ದರೆ, ಲೋಕಾಯುಕ್ತ ಸಂಸ್ಥೆ ತನಿಖೆ ಆಗಿದ್ದರೆ ಇಂಥದ್ದು ಮಾತ್ರ ಈ ರೀತಿ ಕೇಳಲಿಕ್ಕೆ ಅವಕಾಶ ಇರೋದು. ಅದನ್ನು ಕಾಪಿಯನ್ನು ಮೊನ್ನೆ ಸರ್ಕ್ಯುಲೇಟ್ ಮಾಡಿದ್ದೀವಿ ನಿಮ್ಮೆಲ್ಲ ಮಾಧ್ಯಮದವ್ರಿಗೆ ಬೆಂಗಳೂರಿನಲ್ಲಿ ನೋಡಿ ಅದನ್ನು. ಬಹುಶಃ ಇವರು ಮೂಡಾದಲ್ಲಿ ಏನೂ ಇಲ್ಲದೆ ಇರೋ ವಿಚಾರನ ಎತ್ಕೊಂಡಿದ್ದಾರೆ. ಮೂಡಾದಲ್ಲಿ ಒಂದಿಷ್ಟು ಹಗರಣ ಇದೆ. ಈಗ ನಾವು ಜುಡಿಷಿಯಲ್ ಕಮಿಟಿ ಮಾಡಿದ್ದೀವಲ್ಲ, ತಡ್ಕೊಳ್ಳಿ ಒಂದು ಎರಡು ತಿಂಗಳು ಗೊತ್ತಾಗುತ್ತೆ ಅವ್ರಿಗೆ ಯಾರ್ಯಾರಿಗೆ ಕುತ್ತಿಗೆಗೆ ಬರುತ್ತೆ ಅಂತೇಳಿ ಕಾದು ನೋಡಿ. ಕುಮಾರಸ್ವಾಮಿಯವರು, ಜೊಲ್ಲೆ ಮೇಡಮು, ನೀರಾ ಜನಾರ್ದನ್ ರೆಡ್ಡಿ, ನಿರಾಣಿಯವ್ರಿಗೆ ಆರಾರು ತಿಂಗಳು ಒಂದು ವರ್ಷಗಟ್ಟಲೆ ತನಿಖೆ ಮುಗಿದು ಕ್ರಮ ತಗೊಳ್ಳೋದಕ್ಕೆ ಪರ್ಮಿಷನ್ ಕೇಳಿದ್ರೆ ಕೊಡೋಕ್ಕಾಗಿಲ್ಲ. ಸಿದ್ದರಾಮಯ್ಯನವ್ರ ವಿಚಾರನೇ ಇಲ್ಲದೆ ಇರ್ತಕ್ಕಂಥದ್ದನ್ನ ಇವ್ರು ಪ್ರಾಸಿಕ್ಯೂಷನ್ ಕೇಳಿದ ತಕ್ಷಣ ಅವ್ರು ಹೇಳಿದ ತಕ್ಷಣ ರಾಜೀನಾಮೆ ಕೇಳೋಕ್ಕಾಗತ್ತಾ?
ಕುಮಾರಸ್ವಾಮಿ ಅವರು ಇದೇ ಹೇಳ್ತಾ ಇದ್ದಾರೆ ಸರ್, ನನ್ನ ವಿರುದ್ಧ ಕೊಡುವಂತ ಪ್ರಾಸಿಕ್ಯೂಷನ್ ಏನಿದೆ ಅಂತ ಕುಮಾರಸ್ವಾಮಿ ಪ್ರಶ್ನೆ ಮಾಡ್ತಿದ್ದಾರೆ.
ಇದೇ ಅಲ್ಲಪ್ಪ, ಲೋಕಾಯುಕ್ತ ಸಂಸ್ಥೆ ತನಿಖೆ ಆಗಿದೆಯಲ್ಲ, ಸುಪ್ರೀಂ ಕೋರ್ಟಲ್ಲಿ ಡೈರೆಕ್ಷನ್ ಕೊಟ್ಟಿದ್ದಾರಲ್ಲ ತನಿಖೆ ಮಾಡಬೇಕು ಅಂತ, ಅದನ್ನು ನಾವೆಲ್ಲ ಕೇಳ್ತಾ ಇರೋದು. ಆಗೋಗಿರೋ ತನಿಖೆಯನ್ನು ಯಾಕೆ ಗವರ್ನರ್ ಅವರು ಇಟ್ಕೊಂಡಿದ್ದಾರೆ ಅಂತ.
ಪ್ರಾಸಿಕ್ಯೂಷನ್ಗೆ ಅದಕ್ಕೆಲ್ಲ ಕೂಡ ಆಗ್ತಾ ಇರುವಂತದ್ದು ಕಾಂಗ್ರೆಸ್ನಿಂದಲೇ ಆಗಿರುವಂತದ್ದು ಅಂತ
ರೀ, ಏನು ಪ್ರಾಸಿಕ್ಯೂಷನು?
ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಡಕ್ಕೆ.
ಕಾಂಗ್ರೆಸ್ನವರೇ ಕಾರಣ ಅಂತ.
ಯಾರು ಯಾರು ಅನುಮತಿ ಕೊಡಲಿ ರೀ? ಅದನ್ನು ಎಲ್ಲ ಒಂದು ಹೇಳ್ತಾರೆ. ಒಂದ್ಸಲಿ ಪ್ರೀತಮ್ ಗೌಡ ಕ್ಯಾಸೆಟ್ ಬಿಡುಗಡೆ ಮಾಡ್ದ ಅಂತಾರೆ, ಇನ್ನೊಂದ್ಸಲ ಡಿ ಕೆ ಶಿವಕುಮಾರ್ ಬಿಡುಗಡೆ ಅಂತಾರೆ. ಅವ್ರ ವಿಚಾರಕ್ಕೆ ಮಹತ್ವ ಇದೆ ಏನ್ರಿ
ಸಿದ್ದರಾಮಯ್ಯನವ್ರಿಗೆ ಡೇಂಜರೇ ಬಂಡೆ ಅಂತ ಹೇಳ್ತಾ ಇದಾರೆ.
ರೀ? ಅವತ್ತು ಬೇಕಾಗಿತ್ತಾ? ಇಲ್ಲಿ ಇದೇ ಡಿ ಸಿ ಆಫೀಸ್ ಮುಂದೆ ಕೈ ಹಿಡ್ಕೊಂಡಿದ್ರಲ್ಲ, ನನಗೆ ಜೋಡಿ ಎತ್ತು, ನನ್ನ ಸೋದರ, ನನ್ನ ಮಗನ ಕೆಲ್ಸಕ್ಕೆ ಬಂದವ್ರೆ ಅಂತ. ಅವತ್ತು ಜಿ ಡಿ ಕೆ ಶಿವಕುಮಾರ್ ಚೆನ್ನಾಗಿದ್ರಾ? ಇವತ್ತು ಡಿ ಕೆ ಶಿವಕುಮಾರ್ ಕೆಟ್ಟೋಗಿದ್ದಾರಾ? ಬಾಂಬೆಗೆ ಹೋಗಿದ್ರಲ್ಲ ಇವ್ರ ಪರವಾಗಿ, ಅವತ್ತು ಡಿ ಕೆ ಶಿವಕುಮಾರ್ ಒಳ್ಳೆಯವರಿದ್ರಾ ರೀ? ಕಾಂಗ್ರೆಸ್ನಲ್ಲಿ ಬಂಡೆ, ಸಿದ್ದರಾಮಯ್ಯ, ತಿಮ್ಮೇಗೌಡ, ಬೊಮ್ಮೇಗೌಡ, ಚಲುವರಾಯಸ್ವಾಮಿ ಇವ್ರಿಗೆ ಏನ್ರಿ ಆಗಬೇಕು? ಇವರು ಏನು ಬಿ ಜೆ ಪಿ ಮತ್ತು ಜನತಾದಳದಲ್ಲಿದ್ದಾರೆ, ಇವರು ಬಿ ಜೆ ಪಿ ಪರವಾಗಿ ಆರ್ ಎಸ್ ಎಸ್ ಪರವಾಗಿ ಏನು ಮಾತಾಡಿದರು, ಸಿ ಮೋದಿಯವ್ರ ಬಗ್ಗೆ ಏನು ಮಾತನಾಡಿದರು, ಯಡಿಯೂರಪ್ಪನ ಬಗ್ಗೆ ಏನು ಮಾತಾಡಿದರು, ಯಡಿಯೂರಪ್ಪ ಇವ್ರ ಬಗ್ಗೆ ಏನು ಮಾತಾಡಿದ್ರು, ಅದನ್ನು ಒಂದು ಸ್ವಲ್ಪ ತಿರುಗಿ ನೋಡೋಕೆ ಹೇಳ್ರಿ.
ಸರ್, ಸಿದ್ದರಾಮಯ್ಯನವರು ಕೂಡ
ಮುಂದಿನ ಮುಂದಿನ ಕಾನೂನು ಹೋರಾಟ ಹೆಂಗಿರುತ್ತೆ ಸರ್?
ಹಾಂ
ಒಂದ್ಸ ಎರಡ್ ಸಾವಿರದ ಹನ್ನೊಂದರಲ್ಲಿ ಯಾವುದೇ ಪ್ರಾಸಿಕ್ಯೂಷನ್ ತನಿಖೆ ಕೂಡ ರಾಜೀನಾಮೆ ಕೊಡಬೇಕು ಅಂತ ಸಿದ್ದರಾಮಯ್ಯವರು ಕಾಲದಲ್ಲಿ ಹೇಳಿದ್ರು.
ರೀ, ಪ್ರಾಸಿಕ್ಯೂಷನ್ ಕೊಡೋದಾದರೆ ಒಂದು ಸಂಸ್ಥೆ ತನಿಖೆ ಮಾಡಿ, ಆ ತನಿಖೆ ಆ ಸಂಸ್ಥೆ ಯಾರು ಕೇಳಬೇಕು ಅಂತಲೂ ಇದೆ ಕಾನೂನಿನಲ್ಲಿ.
ಸೊ
ಯಾರು ಪ್ರಾಸಿಕ್ಯೂಷನ್ನ ಗವರ್ನರ್ ಮುಂದೆ ಕೇಳಬೇಕು ಅಂತಲೂ ಇದೆ, ಅಂಥವ್ರು ಕೇಳಿದಾಗ ಮಾತ್ರ ಈ ಥರದ ಅರೆ ಆಗುತ್ತೆ. ಇಲ್ಲಿ ಯಾರೋ ಒಬ್ಬ ಸಾಮಾನ್ಯ ಕ್ರಿಮಿನಲ್ ಮೊಕದ್ದಮೆ ಇರ್ತಕ್ಕಂಥವ್ರು, ತನಿಖೆಗೆ ಸಂಬಂಧ ಇಲ್ಲದೆ ಇರ್ತಕ್ಕಂಥದ್ದು, ಡಿಸಿಗ್ನೇಟೆಡ್ ಇಲ್ಲದೆ ಇರ್ತಕ್ಕಂಥವ್ರು ಕೇಳಿದ್ರಲ್ಲ. D G level, I G ಲೆವೆಲ್ಲವರು ಮತ್ತು ಲೋಕಾಯುಕ್ತ ಸಂಸ್ಥೆ ಅಥವಾ ಎಸ್ ಐ ಟಿ ಸಂಸ್ಥೆ ಅಥವಾ ಯಾವ್ದಾದ್ರು ಕಾನ್ಸ್ಟಿಟ್ಯೂಟ್ ಆಗಿರ್ತಕ್ಕಂಥ ಸಂವಿಧಾನಾತ್ಮಕವಾದ ಸಂಸ್ಥೆ ತನಿಖೆ ಮಾಡಿ ಅವರು ಗವರ್ನರ್ ಮುಂದೆ ಹೋದಾಗ ಈ ರೀತಿ ರಾಜೀನಾಮೆ ಕೊಡಬೇಕು, ಹೊರಗಡೆ ಇರಬೇಕು, ತನಿಖೆ ಅವ್ರ ಕ್ರಮ ಆಗಬೇಕು ಅಂತಿದೆ. ಇದು ಯಾವುದು ಇಲ್ಲದೆ ಇರ್ತಕ್ಕಂಥ ವಿಚಾರ ಬಿಟ್ಟಾಕಿ.
ಸರ್, ಹೈಕಮಾಂಡ್ ಡೆಲ್ಲಿ ಕರ್ಸಿದೆ ಸರ್, ಹೈಕಮಾಂಡ್ ಡೆಲ್ಲಿ ಕರೆದಿದಲ್ಲ ಸರ್ ಈಗ.
ಹಾಂ, ಹೈಕಮಾಂಡು ಮತ್ತು ಕೆ ಪಿ ಸಿ ಸಿ ಜನ, ಕಾ ಶಾಸಕರು, ಮಂತ್ರಿಗಳು. ಸೊ ಸಿದ್ದರಾಮಯ್ಯನ ಪರ ಇದ್ದೀವಿ. ಸಿದ್ದರಾಮಯ್ಯನವ್ರು ರಾಜೀನಾಮೆ ಕೊಡೋ ಅವಶ್ಯಕತೆ ಇಲ್ಲ. ನಾವು ಕಾನೂನುಬದ್ಧವಾಗಿ ರಾಜಕೀಯವಾಗಿ ಹೋರಾಟ ಮಾಡಬೇಕು ಅಂತ ಹೊರಟಿದ್ದೀವಿ. ಈಗಾಗಲೇ ಡೈರೆಕ್ಷನ್ ಮೊನ್ನೆಯಿಂದನೇ ಪಕ್ಷದಲ್ಲಿ ಇಶ್ಯೂ ಆಗಿದೆ, ಡೈರೆಕ್ಷನ್ ಮುಂದುವರಿತದೆ. ಸಬ್ ಕರೆದಿರ್ತಕ್ಕಂಥದ್ದು ಬೇರೆ ಬೇರೆ ಪಕ್ಷದಲ್ಲಿ ವಿಚಾರಗಳಿರ್ತದೆ. ಇಲ್ಲಿ ನಡೆದಿರ್ತಕ್ಕಂಥ ವಿಚಾರವನ್ನು ಅವರು ಸಹ ಪೂರ್ಣ ಪ್ರಮಾಣದಲ್ಲಿ ತಿಳ್ಕೊಂಡು ಸಲಹೆ ಕೊಡ್ತಕ್ಕಂಥದ್ದು ಇರುತ್ತೆ. ಅದಕ್ಕೂ ಇದಕ್ಕೂ ಸಂಬಂಧ ಇಲ್ಲ.
ಮುಂದಿನ ಕಾನೂನು
ನಡೀತಾ ಇದೆಯಲ್ಲ, ಆಲೇ ಕಾ ಜುಡಿಷಿಯಲ್ ಕಮಿಟಿ ರಚನೆ ಆಗಿದೆ. ಎಲ್ಲ ಥರದ ಫುಲ್ ಪ್ಲೇಟ್ ತನಿಖೆ ಫಾಸ್ಟಾಗಿ ಮಾಡಲಿಕ್ಕೆ ಸರ್ಕಾರ ಸಂಪೂರ್ಣ ಸಹಕಾರ ಕೊಟ್ಟಿದೆ, ಫ್ರೀ ಹ್ಯಾಂಡ್ ಕೊಟ್ಟಿದೆ, ತನಿಖೆ ಮಾಡ್ತಾರೆ.
ಕಾನೂನಾತ್ಮಕ ಹೋರಾಟ ಹೆಂಗಿರುತ್ತೆ ಸರ್ ಸಿಎಂ ಅವ್ರ ವಿಚಾರದಲ್ಲಿ?
ಇವತ್ತು ಕೋರ್ಟ್ ಮುಂದೆ ಹೋಗಿದ್ದೀವಿ, ನೋಡೋಣ. ಮಧ್ಯಾಹ್ನದ ಹೊತ್ತಿಗೆ ಕೋರ್ಟಲ್ಲಿ ಎರಡೂವರೆಗೆ ಸಿಂಗಲ್ ಬೆಂಚ್ ಮುಂದೆ ಹೋಗಿದ್ದೀವಿ. ಏನು ತೀರ್ಮಾನ ಕೊಡ್ತಾರೆ ಕೊಡಲಿ.
ಇವತ್ತು ಪ್ರತಿಭಟನೆ ಮಾಡಿದಾರೆ ಸರ್ ಬಿಜೆಪಿ ಜನರು, ಮುಂದಿನ ದಿನಗಳಲ್ಲಿ ಮತ್ತೆ ಅವರು ಪ್ರತಿಭಟನೆ ಮುಂದಾಗ್ತಾರೆ.
ಸರ್, ಏನಕ್ಕೆ ಪ್ರತಿಭಟನೆ ಮಾಡ್ತಾರ್ರೀ? ನೋಡಿದ್ರಲ್ಲ ಪ್ರತಿಭಟನೆಯ ಮೈಸೂರಿನಲ್ಲಿ ನಮ್ಮ ಹತ್ರ ಒಂದೂವರೆ ಲಕ್ಷ ಜನ ಸೇರಿದರು. ನಾವು ಅವರ ವಿಚಾರಕ್ಕೆ ತಪ್ಪು, ಪ್ರತಿಭಟನೆ ಮಾಡ್ತಾ ಇರ್ತಕ್ಕಂಥದ್ದು ಅನವಶ್ಯಕ ಅಂದದಕ್ಕೆ ಒಂದೂವರೆ ಲಕ್ಷ ಸೇರಿದರು. ಸಿದ್ದರಾಮಯ್ಯನವರ ವಿಚಾರದಲ್ಲಿ ನಾವು ರಾಜೀನಾಮೆ ಕೇಳ್ತಾ ಇದ್ದೀವಿ, ಪ್ರಾಸಿಕ್ಯೂಷನ್ ಕೇಳ್ತಾ ಇದ್ದೀವಿ ಅಂದರೆ ಇಪ್ಪತ್ತೈದು ಸಾವಿರ ಜನ ಸೇರಿದರು ಅಷ್ಟೇ ಅಲ್ವ ಅವ್ರಿಗೆ?
ನಮ್ಮ ಹೋರಾಟದ ಫಲ.
ಅದಕ್ಕೆ ಅಲ್ವಾ ಇಪ್ಪತ್ತೈದು ಸಾವಿರ ಜನ ಸೇರಿದ್ದು. ಹೋರಾಟದ್ದು ಬಿ ಜೆ ಪಿಯ ಒಂದು ಕೆ ಸಂವಿಧಾನ ಹುದ್ದೆಯನ್ನು ದುರುಪಯೋಗ ಮಾಡ್ಕೊತಾ ಇದ್ದಾರೆ. ಯಾರು ಬೇಕಾದ್ರೂ ಆಟ ಆಡ್ಬೋದು.